ಕೈಗಾರಿಕೆಗಳ ಉದ್ಯಮಗಳ ಬೆಳವಣಿಗೆಗೆ ಹಾಗೂ ಉದ್ಯೋಗ ಸೃಷ್ಟಿಗೆ ಪೂರಕವಾದ ಎಲ್ಲಾ ರೀತಿಯ ಸಹಕಾರ ಮತ್ತು ನೆರವನ್ನ ನೀಡಲು ನಮ್ಮ ಸರ್ಕಾರ ಸದಾ ಸಿದ್ಧವಿದೆ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಹೇಳಿದರು. ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಸಂಘ ವತಿಯಿಂದ nelamangala ತಾಲೂಕಿನ ಡಾಬಾಸ್ಪೇಟೆಯ ಅವ್ವೀರಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ನಿರ್ಮಿಸಿರುವ ಕಾಸಿಯಾ ಶ್ರೇಷ್ಠತಾ ಮತ್ತು ನಾವೀನ್ಯತೆಯ ಕೇಂದ್ರ ಮತ್ತು ವಸ್ತು ಪ್ರದರ್ಶನದ ಕೇಂದ್ರದ ನೂತನ ಕಟ್ಟಡಗಳನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಸಣ್ಣ ಕೈಗಾರಿಕೆಗಳು ನಮ್ಮ ಆರ್ಥಿಕತೆಯ ಬೆನ್ನೆಲುಬು. ನನಗೆ ಅವುಗಳ ಶಕ್ತಿ ಮತ್ತು ಸವಾಲುಗಳ ಬಗ್ಗೆ ಸಂಪೂರ್ಣ ಅರಿವಿದೆ. ಯಾವುದೇ ಕ್ಷೇತ್ರದಲ್ಲಿ ಸ್ಪರ್ಧೆ ಇದ್ದಾಗ ಮಾತ್ರ ಗುಣಮಟ್ಟ ಹೆಚ್ಚಾಗುತ್ತದೆ. ಹಾಗಾಗಿ ನಮ್ಮ ಕೈಗಾರಿಕೆಗಳಿಗೆ, ವಿಶೇಷವಾಗಿ ಸಣ್ಣ ಕೈಗಾರಿಕೆಗಳಿಗೆ ಇನ್ನಷ್ಟು ಹೊಸ ಶಕ್ತಿ ತುಂಬಲು ನಾವು ಸಿದ್ಧರಿದ್ದೇವೆ. ನಮ್ಮ ನೀತಿಗಳನ್ನು ಮತ್ತಷ್ಟು ಆಕರ್ಷಕವಾಗಿಸುತ್ತೇವೆ. ಹೂಡಿಕೆಗೆ, ಬೆಳವಣಿಗೆಗೆ ಪೂರಕವಾದ ವಾತಾವರಣವನ್ನು ಸೃಷ್ಟಿಸುವ ಮೂಲಕ ಉದ್ಯಮಗಳನ್ನು ಇನ್ನಷ್ಟು ಪ್ರವರ್ಧಮಾನಕ್ಕೆ ಬರಲು ಬೇಕಾದ ಎಲ್ಲಾ ಬೆಂಬಲವನ್ನ ನೀಡುತ್ತೇವೆ. ಬೆಂಗಳೂರಿನ ಹೆಮ್ಮೆ ನಮ್ಮಲ್ಲಿರುವ ಪ್ರತಿಮಾ ಪ್ರತಿಭೆಗಳು. ವಿಶ್ವದ ಉನ್ನತ ಹುದ್ದೆಗಳಲ್ಲಿರುವ ಅನೇಕರು ಬೆಂಗಳೂರಿನಲ್ಲಿ ವಿದ್ಯಾಭ್ಯಾಸ ಮಾಡಿದವರು, ಇಲ್ಲೇ ತಮ್ಮ ವೃತ್ತಿ ಜೀವನ ರೂಪಿಸಿಕೊಂಡವರು. ಇದು ನಮ್ಮ ಶಿಕ್ಷಣ ವ್ಯವಸ್ಥೆ ಮತ್ತು ಪ್ರತಿಭಾ ಪೋಷಣೆಯ ಸಾಮರ್ಥ್ಯಕ್ಕೆ ಸಾಕ್ಷಿ. ಜಾಗತಿಕ ಮಟ್ಟದಲ್ಲಿ ಆಗುತ್ತಿರುವ ತಂತ್ರಜ್ಞಾನದ ಪ್ರಗತಿಯನ್ನ ನಮ್ಮ ರಾಜ್ಯದಲ್ಲಿ ಅಳವಡಿಸಿಕೊಳ್ಳುತ್ತಿದ್ದೇವೆ. ತಂತ್ರಜ್ಞಾನ ಮತ್ತು ಪ್ರತಿಭೆಗಳ ಸಮ್ಮಿಲನದಿಂದ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಉದ್ಯೋಗಗಳನ್ನು ಸೃಷ್ಟಿಸುವುದು ನಮ್ಮ ಪ್ರಮುಖ ಗುರಿಯಾಗಿದೆ. ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಸಂಘ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. ಸಣ್ಣ ಕೈಗಾರಿಕೆಗಳ ಸಮಸ್ಯೆಗಳನ್ನು ಕಾಲಕಾಲಕ್ಕೆ ಸರ್ಕಾರದ ಗಮನಕ್ಕೆ ತರುವಲ್ಲಿ ಮತ್ತು ಪರಿಹಾರ ಕಂಡುಕೊಳ್ಳುವಲ್ಲಿ ನಿಮ್ಮ ಪಾತ್ರ ಶ್ಲಾಘನೀಯ. ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆ ಬಗೆಹರಿಸಲು ಮುಂದಿನ ಮೂರ್ನಾಲ್ಕು ವರ್ಷಗಳಲ್ಲಿ 1 ಲಕ್ಷ ಕೋಟಿ ರೂಪಾಯಿಗಳ ಖರ್ಚು ಮಾಡಲು ಅಂದಾಜಿಸಲಾಗಿದೆ. 40 ಕಿಲೋಮೀಟರ್ ಟನಲ್ ರಸ್ತೆ, 113 ಫ್ಲೈಓವರ್, ಮೆಟ್ರೋ ರೈಲು ನಿಲ್ದಾಣ ರೂಪಿಸಲು ಯೋಜನೆ ಹಾಕಿಕೊಳ್ಳಲಾಗಿದೆ ಎಂದರು.
ಮಾಡ್ತಾ ಇರೋದ್ರಿಂದ ನಿಮ್ಮ ಕಾಸಿಯಾ ಎಲ್ಲ ಮ್ಯಾನೇಜ್ಮೆಂಟ್ ಅವರು ಏನೋ ನಮ್ಮ ಮುಂದಿನ ಪೀಳಿಗೆಗೆ ಏನಾದ್ರು ಒಂದು ಸ್ಥಾಪನೆ ಮಾಡಬೇಕು ಅಂತ ಹೇಳಿ ಸ್ಕಿಲ್ ಡೆವಲಪ್ಮೆಂಟ್ ಈ ಶತಮಾನದ ಒಂದು ಕಾರ್ಯಕ್ರಮ ಅಂತ ಹೇಳಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಚಿಂತೆ ಮಾಡ್ತಾ ಇರೋದನ್ನ ತಾವು ಚಿಂತೆ ಮಾಡ್ತಾ ಇದ್ದೀರಿ. ಅದಕ್ಕೆ ಸರ್ಕಾರದ ಪರವಾಗಿ ನಿಮ್ಮೆಲ್ಲರೂ ಕೂಡ ನಾನು ಅಭಿನಂದಿಸಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ನನಗೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯ ಪರಿಸ್ಥಿತಿ ಅರಿವಿದೆ. ನಾನು ಬಹಳ ಚಿಕ್ಕ ವಯಸ್ಸಿನಿಂದ ಉದ್ಯೋಗ ಸೃಷ್ಟಿ ಮಾಡ್ತೀರಿ ಅನ್ನೋದೆಲ್ಲ ಕೂಡ ಅರಿವಿದೆ. ಆದರೆ ಕಾಸಿ ಅವ್ರು ನಾನು ನೋಡ್ತಾ ಇದ್ದೀನಿ, ನೀವಾಗಿರ್ಬೋದು, ಪೀಣ್ಯ ಇಂಡಸ್ಟ್ರಿ, ನಿಮ್ಮ ಕೈಯಲ್ಲಿ ಸ್ವಲ್ಪ ಧೈರ್ಯ ಮಾಡಲ್ಲ. ಸರ್ಕಾರನೇ ನೀವು ಒಂದು ನಿಮ್ಮ ಮಾಡುವಂಥ ಸಾಧನೆಗೆ ಸರ್ಕಾರದ ಮೇಲೆ ಏನು ಒತ್ತಡ ಹಾಕ್ತೀರಿ, ಮೇಜರ್ ಇಂಡಸ್ಟ್ರೀಸ್ ಅವ್ರು ಹಾಕ್ತಾರಲ್ಲ, ಅದಕ್ಕಿಂತ ಜಾಸ್ತಿ ನೀವು ಹಾಕಿದಾಗ ಮಾತ್ರ ನೀವು ಇನ್ನೂ ಹೆಚ್ಚಿಗೆ ಯಶಸ್ಸಾಗಲಿಕ್ಕೆ ಸಾಧ್ಯ. ಯಾಕೆಂದ್ರೆ ಕೇಂದ್ರ ಸರ್ಕಾರ ಬಹಳ ದೊಡ್ಡ ಯೋಜನೆಗಳನ್ನೆಲ್ಲ ನಿಮಗೆಲ್ಲ ಅನೌನ್ಸ್ಮೆಂಟ್ ಮಾಡ್ತದೆ. ವಿತೌಟ್ ಗ್ಯಾರಂಟಿ ಕೊಲೆಟ್ರಲ್ ಇಲ್ಲದೆ ನಿಮಗೆಲ್ಲ ಸಾಲ ಕೊಡಬೇಕು ಅಂತ. ಆದರೆ ಬ್ಯಾಂಕ್ ಅವರು ಸಹಕಾರ ಕೊಡ್ತಾ ಇಲ್ಲ. ಬರೀ ಯಾರು ಹೊಸದಾಗಿ ಮೊದಲು ಉದ್ಯೋಗಿಗಳಿದ್ದಾರೆ, ಇಂಡಸ್ಟ್ರೀಸ್ ಇದ್ದಾರೆ, ಅಂಥವ್ರು ಮಾತ್ರ ಪರ್ಫಾರ್ಮೆನ್ಸ್ ನೋಡಿ ಸ್ವಲ್ಪ ಸಹಕಾರ ಕೊಡ್ತಾರೆ. ಹೊಸಬ್ರಿಗೆ ಎನ್ಕರೇಜ್ಮೆಂಟ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಆದರೆ ನೀವೆಲ್ಲ ಸೇರಿ ಒಗ್ಗಟ್ಟಿನಿಂದ ಹೋರಾಟ ಮಾಡಿ ಹೊಸ ಜನರೇಷನ್ ಕೂಡ ನೀವು ಅವಕಾಶವನ್ನು ಕೊಡಬೇಕು. ಕಾಂಪಿಟೇಷನ್ ಬೆಳಿಬೇಕು. ಎಲ್ಲಿ ಕಾಂಪಿಟೇಷನ್ ಇರ್ತದೋ ಅಲ್ಲಿ ಕ್ವಾಲಿಟಿ ಇರ್ತದೆ. ನಾವು ಮೊನ್ನೆ ತಾನೇ ನೀವೆಲ್ಲ ನಿಮ್ಮ ಲೇಬರ್ ಪ್ರಾಬ್ಲಮ್ ನನ್ನ ಹತ್ರ ತಿಳಿಸಿದ್ರಿ, ಬಂದು ನನ್ನ ಕರೆದಿ ನೀವು ನನಗೆ ತಿಳಿಸಿದ್ರಿ, ಈ ರೀತಿ ನಮ್ಮ ರಾಜ್ಯದಲ್ಲಿ ಲೇಬರ್ ಇದನ್ನ ಎನ್ಹಾನ್ಸ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಅಂತ. ತಕ್ಷಣ ನಾನು ಚೀಫ್ ಮಿನಿಸ್ಟರ್ ಮಾತಾಡಿ ನಾನು ಲೇಬರ್ ಮಿನಿಸ್ಟರ್ ನಾವು ಹೇಳಿದ್ದೇವೆ, ವಿತೌಟ್ ಅವರ್ ಕನ್ಸರ್ನ್ ಈಗೇನು ಪ್ರಿಲಿಮಿನರಿ ಸ್ಟೇಜಲ್ಲಿ ಇಟ್ಕೊಂಡಿರ್ಬೇಕೆ ಹೊರತು ನಮ್ದೆಲ್ಲ ಹೊರಗಡೆಗೆ ಶಿಫ್ಟ್ ಆಗುವಂಥ ವ್ಯವಸ್ಥೆ ಆಗಬಾರ್ದು ಅಂತೇಳಿ ನಾನು ಅವತ್ತು ಲೇಬರ್ ಮಿನಿಸ್ಟರ್ಗೆ ಹೇಳಿದ್ದೇನೆ. ಮುನಿಯಪ್ಪನವ್ರಿಗೂ ನೀವು ಯಾರು ಬಂದು ಎಕ್ಸ್ಪ್ಲೈನ್ ಮಾಡಿ, ಜೊತೆಗೆ ಒಂದು ಐದಾರು ಜನ ಹೋಗಿ ಕೆಲವು ಇಂಪಾರ್ಟೆಂಟ್ ಕ್ಯಾಬಿನೆಟ್ ಮಿನಿಸ್ಟರ್ ಹತ್ರ ಹೋಗಿ ನೀವು ಡೆಲಿಗೇಷನ್ ಹೋಗಿ ಇದನ್ನು ಎಕ್ಸ್ಪ್ಲೈನ್ ಮಾಡಬೇಕು. ಯಾಕೆಂದರೆ ಇಲ್ಲಿಂದ ಆಂಧ್ರಾಗೆ ಯಾವ ರೀತಿ ಶಿಫ್ಟ್ ಆಗೋಕ್ಕೆ ಅವಕಾಶ ಇದೆ, ತಮಿಳ್ನಾಡಿಗೆ ಯಾವ ರೀತಿ ಶಿಫ್ಟ್ ಆಗೋಕ್ಕೆ ಚಾನ್ಸ್ ಇದೆ, ಇವೆಲ್ಲ ಕೂಡ ನೀವೆಲ್ಲ ನಮ್ಮ ರಾಜಕಾರಣಿಗಳು ಕೆಲವ್ರಿಗೆ ಅರ್ಥ ಆಗೋದಿಲ್ಲ. ನಾವೇನಾದ್ರು ಬರೀ IT BT ಮಾತ್ರ ಲೆಕ್ಕಾಚಾರ ಹಾಕೊಂಡು ಹೋಗ್ತಾರೆ. ಅದಕ್ಕೆ ನೀವು ಡೆವಲಪ್ಮೆಂಟ್ಗೆ ಸುಮಾರು 1 ಲಕ್ಷ ಕೋಟಿ ರೂಪಾಯಿಯಷ್ಟು ನೆಕ್ಸ್ಟ್ 3-4 ಇಯರ್ಸಲ್ಲಿ ಈ ಟ್ರಾಫಿಕ್ ಪ್ರಾಬ್ಲಮ್ನ ಸಾರ್ಟ್ ಔಟ್ ಮಾಡೋಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದ್ದೇನೆ. ಈಗಾಗಲೇ ಅದರ ಬಗ್ಗೆ ಈಗಾಗಲೇ ಚಿಂತನೆಗಳು ಕೂಡ ಈಗಾಗಲೇ ನಡೀತಾ ಇದೆ. ಸೊ ಈಗಾಗಲೇ ಟೆಂಡರ್ ಕೂಡ ಆಗ್ತಾ ಇದೆ. ಸುಮಾರು 40 ಕಿಲೋಮೀಟ್ರಷ್ಟು ಟನಲ್ಲು ಮತ್ತು ಡಬಲ್ ಡೆಕ್ಕರ್ ಮೆಟ್ರೋಲಿ ಇದೆಲ್ಲ ಕೂಡ ಈಗಾಗಲೇ ನಾವು ಮೊಬಿಲಿಟಿ ಬಗ್ಗೆ ಚಿಂತೆ ಮಾಡಿ ಈಗಾಗಲೇ ನಾವೆಲ್ಲ ಮಾಡ್ತಾ ಇದ್ದೀವಿ. ಸೊ ತಮಗೆ ಇಂಡಸ್ಟ್ರೀಸ್ಗೆ ಇನ್ನೂ ಹೆಚ್ಚಿಗೆ ಒತ್ತು ಕೊಡಬೇಕು. ಬಹುಶಃ ಪವರ್ನ ನಾನು ಪವರ್ ಮಿನಿಸ್ಟರ್ ಆದಮೇಲೆ ಮೊದಲು ಬೇಕಾದಷ್ಟು ಗಲಾಟೆ ಇತ್ತು ಪವರ್ ಕಟ್ ವಿಚಾರ, ಬಹುಶಃ ಸ್ವಲ್ಪ is out ಆಯಿತು. ಈಗ ಕೂಡ ಜಾರ್ಜ್ ಅವರು ಇನ್ನು ಸ್ವಲ್ಪ ಎನ್ಹಾನ್ಸ್ಮೆಂಟ್ ಮಾಡಲಿಕ್ಕೆ ಉತ್ತಮವಾದ ಪ್ರಯತ್ನ ಮಾಡ್ತಾ ಇದ್ದಾರೆ. BJP ಗೌರ್ಮೆಂಟಲ್ಲಿ 1 ಮೆಗಾವ್ಯಾಟು ಆ್ಯಡ್ ಆಗಲಿಲ್ಲ. ಆದರೆ ನಾವು ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಇದನ್ನು ಯಾವ ರೀತಿ ಆ್ಯಡ್ ಮಾಡಬೇಕು ಅಂತೇಳಿ ನಾವು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಎಲ್ಲ ನಾಯಕರುಗಳು ಯಾಕೆ ಬೆಂಗಳೂರು ಬರ್ತಾ ಇದ್ದಾರೆ ಅಂತಂದರೆ, ಏನೇ ಮಾಡಿದ್ರು ಕಾಂಗ್ರೆಸ್ ಗೌರ್ಮೆಂಟಲ್ಲಿ ಕಾಂಗ್ರೆಸ್ ಪಾಲಿಸಿನ ಯಾರೂ ಬದಲಾವಣೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಆ ದೃಷ್ಟಿಯಲ್ಲಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನೀವು ಕೂಡ ನಿಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇರ್ಬೋದು, ನಿಮ್ಮ MLA ಏನಿದ್ದಾರೆ ಅವರೆಲ್ಲ ಕೂಡ ನಿಮ್ಮ ಪರವಾಗಿ ಯಾವಾಗಲೂ ಇದ್ದಾರೆ. ನನಗೆ ಭಾಳ ಒತ್ತಡ ಮಾಡಿ ಇಬ್ಬರು ಕೂಡ ಈ ಕಾರ್ಯಕ್ರಮ ನಾನು ಬರೋ ಸ್ಟೇಜಲ್ಲಿ ಇರಲಿಲ್ಲ ನನಗೆ.
ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಮಾತನಾಡಿ, ಕೇಂದ್ರದಲ್ಲಿ ನಾನು ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳ ಮಂತ್ರಿಯಾಗಿದ್ದಾಗ ಅಂದು ಭಾರತದಾದ್ಯಂತ 20 ತಂತ್ರಜ್ಞಾನದ ತರಬೇತಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಲಾಯಿತು. ಅವುಗಳಿಂದ ಹೆಚ್ಚಿನ ಕೈಗಾರಿಕೆಗಳ ಸ್ಥಾಪನೆಗೆ ಸಹಕಾರಿಯಾಯಿತು. ದೇವನಹಳ್ಳಿಯ ಏರೋಸ್ಪೇಸ್ ಸೆಂಟರ್ ಅನ್ನು ಮಂಜೂರು ಮಾಡಿ ಅಲ್ಲಿ ಅನುಕೂಲವಾಗುವ ರೀತಿಯಲ್ಲಿ ಜಾರಿಗೊಳಿಸಲಾಗಿದೆ. ಈ ತರಬೇತಿ ಕೇಂದ್ರದಲ್ಲಿ ಆಧುನಿಕ ತಂತ್ರಜ್ಞಾನ, ಎಕ್ಸ್ಪೋರ್ಟ್ ಗುಣಮಟ್ಟದ ಉತ್ಪಾದನೆಯು ವಿದೇಶಗಳಲ್ಲಿ ಹೆಚ್ಚು ಬೇಡಿಕೆಗೆ ಸಹಕಾರಿಯಾಗಬೇಕೆಂದರು. ಕಾರ್ಯಕ್ರಮದಲ್ಲಿ nelamangala ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ ಶ್ರೀನಿವಾಸ್, ಮಾಜಿ ಶಾಸಕ ಹಾಗೂ ಉದ್ಯಮಿ ಅಶೋಕ್ ಖೇಣಿ, ಕೆಎಸ್ಎಸ್ ಐಡಿಸಿಎ ವ್ಯವಸ್ಥಾಪಕ ನಿರ್ದೇಶಕರು ಕ್ಯಾಪ್ಟನ್ ಡಾಕ್ಟರ್ ರಾಜೇಂದ್ರ, ಎಂಎಸ್ಎಂಇ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯ ನಿರ್ದೇಶಕರು ನಿತೀಶ್ ಪಾಟೀಲ್, ಕಾಸಿಯಾ ಅಧ್ಯಕ್ಷರಾದ ಎಂಜಿ ರಾಜಗೋಪಾಲ್, ಸ್ಥಳೀಯ ಜನಪ್ರತಿನಿಧಿಗಳು, ಮುಖಂಡರು ಉಪಸ್ಥಿತರಿದ್ದರು.
ನಮ್ಮ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಒಂದು ಸುಭದ್ರವಾಗಿರ್ತಕ್ಕಂಥ, ಜನಪರವಾಗಿರ್ತಕ್ಕಂಥ ಸರ್ಕಾರವನ್ನು ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕ್ರಾಂತಿ ಇವತ್ತಿನವರೆಗೂ ಅಭಿವೃದ್ಧಿ ಕ್ರಾಂತಿ ಆಗಿದೆ ಹೊರತು ಬೇರೆ ರೀತಿಯ ಕ್ರಾಂತಿಗಳು, ಕೆಟ್ಟ ಕೆಟ್ಟದಾಗಿರೋ ಕ್ರಾಂತಿಗಳು ಆಗಿಲ್ಲ. ಮುಂದಿನ ದಿನಗಳಲ್ಲಿ ರಾಜಣ್ಣ ಅವರು ಯಾವ ಕ್ರಾಂತಿ ಆಗುತ್ತೋ, ಸೆಪ್ಟೆಂಬರ್ಗೆ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ದಾರೆ. ನೀವು ಅವ್ರನ್ನೇ ಕೇಳಬೇಕು ಯಾವ ಕ್ರಾಂತಿ ಅಂತ. ಅದಕ್ಕೂ ನನಗೂ ಹೆಚ್ಚಿಗೆ ಮಾಹಿತಿ ಇಲ್ಲ.
ಸಾಕಷ್ಟು ಶಾಸಕರ ಆಸೆ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅನ್ನೋದು.
ಡಿ.ಕೆ. ಶಿವಕುಮಾರ್ ಅವರು ಇವಾಗ ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಯಾರಾಗಬೇಕು ಅಂತಕ್ಕಂಥದ್ದನ್ನು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಶಾಸಕರ ಅಭಿಪ್ರಾಯನೂ ಕೇಳುತ್ತೆ. ಶಾಸಕರ ಅಭಿಪ್ರಾಯ ಕೇಳಿದಂಥ ಸಂದರ್ಭದಲ್ಲಿ ನಮ್ಮ ಅಭಿಪ್ರಾಯ ಏನಿದೆ ಅಂತಕ್ಕಂಥದ್ದನ್ನು ನಾವು ಹೈಕಮಾಂಡ್ಗೆ ತಿಳಿಸ್ತೀವಿ. ಇವಾಗ ಸರ್ಕಾರ ಸುಭದ್ರವಾಗಿ ನಡೀತಾ ಇದೆ. ಮುಖ್ಯಮಂತ್ರಿಗಳ ಕುರ್ಚಿ ಖಾಲಿ ಇಲ್ಲ. ಮುಖ್ಯಮಂತ್ರಿಗಳು ಕುರ್ಚಿ ಖಾಲಿ ಆಗ್ತಕ್ಕಂಥ ಸಂದರ್ಭ ಬಂದಾಗ ಪಕ್ಷದ ಹೈಕಮಾಂಡು ಮುಂದೆ ಯಾರು ಮಾಡಬೇಕು, ಯಾರು ಅದಕ್ಕೆ ಸಮರ್ಥರಿದ್ದಾರೆ, ಯಾರನ್ನು ಮಾಡಿದ್ರೆ ರಾಜ್ಯಕ್ಕೆ ಒಳ್ಳೆ ಆಡಳಿತ ಮತ್ತು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರ್ತಕ್ಕಂಥ ಶಕ್ತಿ ಯಾರಿಗಿದೆ ಅವ್ರಿಗೆ ಹೈಕಮಾಂಡ್ ಅಳದಿ ತೂಗಿ ಪಟ್ಟ ಕಟ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಮಾಡುತ್ತೆ.
ನಮಸ್ಕಾರ, ನನ್ನ ಹೆಸರು ನರಸಿಂಹಮೂರ್ತಿ ಅಂತ ಹೇಳ್ಬಿಟ್ಟು ನಾನು ಸಹ ಇಲ್ಲಿ ಒಬ್ಬ ಮಾಜಿ ಅಧ್ಯಕ್ಷನಾಗಿ. ಕಾಸಿಯಾ ನೋಡಿ 1949ರಲ್ಲಿ ಪ್ರಾರಂಭವಾಗಿ ಇಂಥ ಒಂದು ಉನ್ನತ ಮಟ್ಟಕ್ಕೆ ನಾವು ಕಾಸಿಯಾ ಸಂಸ್ಥೆ ಎಲ್ಲ ನಮ್ಮ ಮಾಜಿ ಅಧ್ಯಕ್ಷರು ನಾವು ಬೆಳೆಸಿದ್ದೇವೆ. ಯಾಕೆಂದರೆ ಒಬ್ಬೊಬ್ಬರ ಅಧ್ಯಕ್ಷರದ್ದು ಸಹ ಒಂದೊಂದು ಇಟ್ಟಿಗೆ ಒಂದು ಮೈಲಿಗಲ್ಲನ್ನು ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಏನು ಮಾನ್ಯ ಶ್ರೀ ಬಸವರಾಜ್ ಜವಳಿಯವರು ಪ್ರಾರಂಭ ಮಾಡಿದರು. ಅದು ಎಲ್ಲ ಯಾಕೆಂದರೆ ಇದು ಅವ್ರದ್ದು ನಮ್ಮದೇ ಆದಂಥ ಒಂದು ನಾವೀನ್ಯತೆಯ ಕ್ಷೇತ್ರವನ್ನು ಮಾಡಿ, ಏನು ನಮ್ಮ ರಾಜೀವರು ಹೇಳಿದಾಗೆ ಒಂದು ಗ್ರಾಮೀಣ ಪ್ರದೇಶಕ್ಕೆ ಮೊದಲನೇ ಸತಿ ಉತ್ತೇಜನ ಕೊಡಬೇಕು ಅನ್ನೋ ಒಂದು ನಮ್ಮ ಭಾವನೆ ಇದೆ. ಅದಕ್ಕೆ ನಾನು ಆಲ್ರೆಡಿ ಒಂದು ಸತಿ ಒಂದು ಮೀಟಿಂಗ್ನಲ್ಲಿ ನಾನು ಮಾತಾಡಿದ್ದೇನೆ. ಇದರಲ್ಲಿ ಇಂಥ ಒಂದು ಸಾಕಷ್ಟು ಗ್ರಾಮೀಣ ಪ್ರತಿಭೆಗಳನ್ನು ಬೆಳೆಸಿ ಇಲ್ಲಿ ನಾವು ಅವರಿಗೆ ಒಂದು ಏನು ತರಬೇತಿಯನ್ನು ಕೊಟ್ಟು ನಮ್ಮದೇ ಆದಂಥ ಏನು ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾ ಬೃಹತ್ತಾಕಾರ ಬೆಳೆದಕ್ಕೆ ಅದಕ್ಕೆ ಅವರಿಗೆಲ್ಲ ಒಂದು ಕೆಲಸವನ್ನು ಅವ್ರಿಗೆ ಒಂದು ಸಿಗಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಈ ಒಂದರಲ್ಲಿ ಇದಕ್ಕೆ ಖಂಡಿತ ಹೆಮ್ಮೆ ಆಗುತ್ತೆ. ಯಾಕೆಂದರೆ ಈ ಏನು ನಿಂತಿದ್ದೀವಿ ಈ ಒಂದು ಇದನ್ನು ಖಂಡಿತ ಅರ್ಧದಲ್ಲಿ ನಿಂತಿತ್ತು. ನಾನು ಅಧ್ಯಕ್ಷನಾಗಿದ್ದಾಗ ಅದು ಮೊದಲನೇದಾಗಿ ಇವತ್ತು ನಾನು ಒಂದು ಖಜಾಂಚಿ ಇದ್ದಾಗ ಇದಕ್ಕೆ ಒಂದು ನಾವು ಗುದ್ಲಿ ಪೂಜೆಯನ್ನು ಮಾಡಿದ್ದು. ಈ ಒಂದು ಗುದ್ಲಿ ಪೂಜೆಯನ್ನು ಮಾಡಿ ಹಂತ ಹಂತವಾಗಿ ನಾವು ಇದನ್ನು ಏನು ಮುಗಿಸ್ತಾ ಬಂದಿದ್ದೇವೆ. ಇನ್ನೂ ಒಂದು ವರ್ಷ ಆಗುತ್ತೆ ಪೂರ್ತಿಯಾಗಿ ಕೆಲಸವನ್ನು ಪ್ರಾರಂಭ ಮಾಡಲಿಕ್ಕೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಮತ್ತು ಸರ್ಕಾರದ ಸಹಕಾರ ಮತ್ತು ಎಲ್ಲ ನಿಮ್ಮ ಗ್ರಾಮೀಣ ಮಕ್ಕಳ ಒಂದು ನಮಗೆ ಮುಂದಿನ ದಿನಗಳು ಬೇಕಾಗುತ್ತೆ. ಅದಕ್ಕೆ ನಿಮ್ಮ ಸಹಕಾರ ಖಂಡಿತ ಬೇಕಿದೆ. ಧನ್ಯವಾದಗಳು. Thank you.
ತಮಗೆಲ್ಲ ಗೊತ್ತಿರೋ ಹಾಗೆ ಈಗ ಕೌಶಲ್ಯಾಭಿವೃದ್ಧಿ ಅನ್ನೋದು ಇವಾಗ ರಿಕ್ವೈರ್ಮೆಂಟ್ ಆಫ್ the day. ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಯುವಕ ಯುವತಿಯರಿದ್ದಾರೆ. ಶೇಕಡ 65ಕ್ಕೂ 35ಕ್ಕೂ 65ಕ್ಕಿಂತ ಹೆಚ್ಚು ಜನ 35 ವರ್ಷಕ್ಕಿಂತ ಕಡಿಮೆ ವಯಸ್ಸಿರುವಂಥ ಯುವಕ ಯುವತಿ ಇದ್ದಾರೆ. ಅದು the best human resource in the world ಅಂತ ಹೇಳ್ತಾರೆ. ಅವರನ್ನು ಎಲ್ಲ ಯೂಸ್ ಮಾಡಿಕೊಂಡು ನಮ್ಮ ಎಕಾನಮಿ ಏನಿದೆ ಅದನ್ನ ಇಂಪ್ರೂವ್ ಮಾಡಬೇಕಂತ ಹೇಳಿದ್ರೆ ಹೆಚ್ಚು ಹೆಚ್ಚು ನಮ್ಮ ಕಾರ್ಖಾನೆ, ಸಣ್ಣ ಕಾರ್ಖಾನೆಗಳು ಸ್ಟಾರ್ಟ್ ಆಗಬೇಕು. ಅದರಿಂದ ಅವರಿಗೆ ಒಂದು ಕೆಲಸಗಳು ದೊರೆಯುತ್ತದೆ. ದೊರೆಯೋದ್ರಿಂದ ಅವ್ರ ಕೆಲಸ ಒಂದೇ ದೊರೆಯೋದ್ರಿಂದ ನಮ್ಮ ದೇಶದ ಎಕಾನಮಿ ಕೂಡ ಅಭಿವೃದ್ಧಿ ಆಗ್ತದೆ. ನಮಗೆಲ್ಲ ಗೊತ್ತಿರೋ ಹಾಗೆ ವರ್ಲ್ಡಲ್ಲಿ ಇವಾಗ ಫೋರ್ತ್ ಬಿಗ್ಗೆಸ್ಟ್ ಎಕಾನಮಿಕ್ ನೇಷನ್ ನಮ್ಮದು. ಈಗ ಮೂರನೇ ಸ್ಥಾನದ ಜಿಗಿಯೋದ್ರಲ್ಲಿದೆ. ಫಸ್ಟ್ ಎರಡು ಅಮೆರಿಕ ಮತ್ತು ಇನ್ನೊಂದಿದೆ. ಅವೆರಡು ಸ್ಥಾನಗಳಿಗಿಂತ ನಾವು ಮೂರನೇ ಸ್ಥಾನಕ್ಕೆ ಜಿಗಿಬೇಕಾದ್ರೆ ಕೆಲವೇ ಹೆಜ್ಜೆಗಳಿದೆ. ಈಗಾಗಲೇ ಅದೊಂದು ಕಡೆ ದಾಪುಗಾಲು ಇಡ್ತಾ ಇದ್ದೇವೆ. ಹೆಚ್ಚು ನಮಗೆ ಅಗ್ರಿಕಲ್ಚರ್ ಸೆಕ್ಟರ್ ಆದಮೇಲೆ ಸ್ಮಾಲ್ ಸ್ಕೇಲ್ ಸೆಕ್ಟರ್, ಇಂಡಸ್ಟ್ರಿ ಸೆಕ್ಟರ್ಗೆ ಹೆಚ್ಚು ಎಂಪ್ಲಾಯ್ಮೆಂಟ್ ಪ್ರೊವೈಡರು. ಆದ್ದರಿಂದ ಹೆಚ್ಚು ಎಷ್ಟು ಇಂಡಸ್ಟ್ರಿ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅಭಿವೃದ್ಧಿ ಆದಷ್ಟು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗುತ್ತೆ, ಎಕಾನಮಿನೂ ಇಂಪ್ರೂವ್ ಆಗುತ್ತೆ.
ಸರ್, ಕೇಂದ್ರ ಸರ್ಕಾರ ಯಾವ ರೀತಿ ಕೌಶಲ್ಯ ಅಭಿವೃದ್ಧಿಗೆ ಇಲ್ಲಿ ಒತ್ತು ಕೊಡುತ್ತೆ ಸರ್?
ಸರ್, ಕೇಂದ್ರ ಸರ್ಕಾರ ಹಲವಾರು ಸ್ಕೀಮ್ಗಳು ಮಾಡ್ಕೊಂಡಿದೆ. ಇತ್ತೀಚೆಗೆ ಅಷ್ಟೇ ರ್ಯಾಂಪ್ ಸ್ಕೀಮ್ ಅಂತ ಮಾಡ್ತಾ ಇದ್ದಾರೆ, ರ್ಯಾಪಿಡ್ ಆಕ್ಸಿಲರೇಷನ್ ಸ್ಕೀಮ್ ಅಂತ ಹೇಳ್ಬಿಟ್ಟು. ಅದು ಇಂಡಸ್ಟ್ರಿ ಇಂಪ್ರೂವ್ಮೆಂಟ್ ಎಲ್ಲ ಥರದ ನಮಗೆ ಸ್ಕೀಮ್, ನಮಗೆ ಕೌಶಲ್ಯ ಅಭಿವೃದ್ಧಿಗೆ ಮತ್ತು ಏನೆಲ್ಲ ಒತ್ತು ಕೊಡಬೇಕು ಅದನ್ನು ನಮ್ಮ ಮಾರ್ಕೆಟ್ ಹಳ್ಳಿಗಳ ಹಳ್ಳಿ ಪ್ರದೇಶಗಳಲ್ಲಿ, ರೂರಲ್ ಸಿಟಿಗಳಲ್ಲಿ ಒಂದು ಯುವಕ ಯುವತಿಯರಿಗೆ, ಅವರಿಗೆ ಸ್ಟಾರ್ಟಪ್ಸ್ಗಳಿಗೆ, ಅವರಿಗೆಲ್ಲ ಏನೆಲ್ಲ ಬೇಕು, ಬ್ಯಾಂಕಿನ ಅವಶ್ಯ ಒಂದು ಫೈನಾನ್ಸ್ ಅವಶ್ಯಕತೆ ಇರ್ಬೋದು, ಸ್ಕಿಲ್ ಅವಶ್ಯಕತೆ ಇರ್ಬೋದು, ಒಂದು ಇಂಡಸ್ಟ್ರಿ ಶುರು ಮಾಡಬೇಕಾದ್ರೆ ಏನೆಲ್ಲ ರಿಕ್ವೈರ್ಮೆಂಟ್ಸ್ ಇದೆ ಅದನ್ನೆಲ್ಲ ಒಂದಟ್ಟು ಮಾಡ್ಕೊಡೋದಕ್ಕೆ ರ್ಯಾಂಪ್ ಸ್ಕೀಮ್ ಅಂತ ಸ್ಕೀಮ್ ಸ್ಟಾರ್ಟ್ ಮಾಡಿದ್ದಾರೆ. ಅದನ್ನೆಲ್ಲ ನಾವು ಅಸೋಸಿಯೇಷನ್ಸು ಮತ್ತು ಸಣ್ಣ ಅಭಿವೃದ್ಧಿಗಳ ನಮ್ಮ ಡಿಪಾರ್ಟ್ಮೆಂಟ್ ಏನಿದೆ, ಕೇಂದ್ರ ಸರ್ಕಾರದ MSME department ಇದೆ, ಮೂರು ಜನ ಸೇರಿ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ.
ಗೆ ಗಮನದಲ್ಲಿಟ್ಕೊಂಡು ಸಣ್ಣ ಕೈಗಾರಿಕೆಗಳಿಗೆ ಉಪಯೋಗ ಆಗಲಿ ಅನ್ನೋ ದೃಷ್ಟಿಯಿಂದ ಈ ಕಾಸಿಯಾ ಸೆಂಟರ್ ಆಫ್ ಎಕ್ಸಲೆನ್ಸ್ನ ನಾವು ಪ್ರಾರಂಭ ಮಾಡಿದ್ದೀವಿ. ಇವತ್ತು ಅತಿ ಸಂತೋಷ ಆಗ್ತಾ ಇದೆ ಇವತ್ತು ಪ್ರಾರಂಭ ಆಗಿರೋದು. ಇಲ್ಲಿ ಏನು ಹಳ್ಳಿ ಗಾಡಿನ ಜನಗಳಿಗೆ ಟ್ರೈನಿಂಗ್ ಕೊಡಬೇಕು, ಮಕ್ಕಳಿಗೆ SLC ಓದಿರೋರು, SLC ಓದದೇ ಇರೋರು, PUC ಓದಿರೋರು, ಡಿಪ್ಲೊಮಾ ಮಾಡಿರೋರು, ಮಾಡಿ ಎಲ್ರಿಗೂ ಕೂಡ ಇಲ್ಲಿ ಅವರು ಎಜುಕೇಷನ್ ಮುಗಿಸಿ ಬರ್ತಾರೆ, ಅವ್ರಿಗೇನು ಗೊತ್ತಿರಲ್ಲ, ಫ್ಯಾಕ್ಟ್ರಿಗೆ ಯೂಸ್ ಮಾಡೋಕ್ಕಾಗಲ್ಲ. ಸೊ ಅಂಥವ್ರನ್ನ ಇಲ್ಲಿ ನಾವು ಟ್ರೈನಿಂಗ್ ಕೊಟ್ಟು, ಹಾಗೂ ನಮ್ಮ ಎಂಟರ್ಪ್ರನರ್ಸ್ಗೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಯಾವ ರೀತಿ ನಾವು ಮ್ಯಾನೇಜ್ಮೆಂಟ್ ಮಾಡಬೇಕು, ಯಾವ ರೀತಿ ಇಂಡಸ್ಟ್ರಿ ನಡೆಸಬೇಕು, ಅವ್ರಿಗೂ ಕೂಡ ಇಲ್ಲಿ ಟ್ರೈನಿಂಗ್ ಕೊಡುವಂಥ ವ್ಯವಸ್ಥೆ ಮಾಡಿದೆ. ಇದರಿಂದ ನಾವೆಲ್ಲರೂ ಕಾಸಿಯಾದ ಮಾಜಿ ಅಧ್ಯಕ್ಷರುಗಳೆಲ್ಲರೂ ಕೂಡ ಇವತ್ತು ಸಂತೋಷವಾಗಿ ನಾವು ಇದನ್ನು ಉದ್ಘಾಟನೆ ಮಾಡಿ ಸಂತೋಷದಿಂದ ನಾವು ಇದನ್ನ ಸ್ವೀಕಾರ ಮಾಡಿದ್ದೀವಿ ಅಂತ ಹೇಳೋದಕ್ಕೆ.
ಎಷ್ಟು ಜನಕ್ಕೆ ಉದ್ಯೋಗ ನೀಡಬೇಕು ಅಂತ ಒಂದು ಟಾರ್ಗೆಟ್ ಇದೆ ಸರ್?
ಇದರಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರೆ ಒಂದು ಶಾರ್ಟ್ ಟೈಮ್ ಕೋರ್ಸಸ್ ಇರುತ್ತೆ. 1 ತಿಂಗಳು, 2 ತಿಂಗಳು, 3 ತಿಂಗಳು, 6 ತಿಂಗಳು, ವರ್ಷದ ಕೋರ್ಸ್ಗಳು. ಸುಮಾರು ವರ್ಷದಲ್ಲಿ 2000ದಿಂದ 3000 ಯೂತ್ಸು ಇಲ್ಲಿ ಟ್ರೈನ್ ಆಗ್ತಾರೆ ವಿಭಿನ್ನ ರೀತಿಯಲ್ಲಿ. ಶಾರ್ಟ್ ಟೈಮ್ ಕೋರ್ಸ್ಗಳಲ್ಲಂತೂ ತುಂಬ ಜನ ಲೆಕ್ಕ ಇಡೋದಕ್ಕಾಗಲ್ಲ, ಅಷ್ಟು ಜನಕ್ಕೆ ನಾವು ಟ್ರೈನಿಂಗ್ ಕೊಡುವಂಥ ವ್ಯವಸ್ಥೆ ಇಲ್ಲಿ ಮುಂದಿನ ದಿನದಲ್ಲಿ ಆಗುತ್ತೆ. ಅದಲ್ದಿರ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಇಲ್ಲಿ ಏನು ಗೈಡೆನ್ಸ್ ಕೊಡೋ ಅಂತ ಕೆಲಸನೂ ಕೂಡ ಇಲ್ಲಿ ಆಗುತ್ತೆ. ಅದರಿಂದ ಇನ್ನು ಮುಂದೆ ಸಣ್ಣ ಕೈಗಾರಿಕೆಗಳು ಅತಿ ಹೆಚ್ಚಿನ ಮಟ್ಟದಲ್ಲಿ ಇಲ್ಲಿಂದ ಅವರು ಹೆಲ್ಪ್ನ ಪಡಿಬೋದು ಅನ್ನೋದು ನಮ್ಮ ದೃಷ್ಟಿಯಾಗಿದೆ.